ಸ್ನೇಹಿತರೆ, ಈ ವಿಡಿಯೋದಲ್ಲಿ ಹೃದಯ ಕಲಕುವ ಘಟನೆಯನ್ನು ಹಂಚಿಕೊಳ್ಳಲಿದ್ದೇನೆ. ಇದನ್ನು ಕೇಳಿ ನೀವು ಆಶ್ಚರ್ಯಪಡುತ್ತೀರಿ. ಇದು ನಿಜವಾಗಿಯೂ ನಡೆಯುತ್ತದೆಯೇ ಎಂದು ಯೋಚಿಸುವಂತೆ ಮಾಡುತ್ತದೆ. ಒಬ್ಬ ವಿಧವೆ ತಾಯಿಯ ಮೂವರು ಹೆಣ್ಣುಮಕ್ಕಳು ಇದ್ದಕ್ಕಿದ್ದಂತೆ ಗರ್ಭಿಣಿಯಾದರು. ಅವರಿಗೆ ಮದುವೆ ಆಗಿರಲಿಲ್ಲ, ಅವರು ಮನೆಯಿಂದ ಹೊರಗೆ ಹೋಗುತ್ತಿರಲಿಲ್ಲ, ಯಾರೊಂದಿಗೂ ಯಾವುದೇ ಸಂಬಂಧವಿರಲಿಲ್ಲ. ಹಾಗಿದ್ದಾಗ ಇದೆಲ್ಲವನ್ನು ಮಾಡಿದ್ದು ಯಾರು ಎಂಬ ಪ್ರಶ್ನೆ ಆ ತಾಯಿಯ ಮನಸ್ಸಿನಲ್ಲಿ ಮೂಡುತ್ತದೆ. ಈ ಘಟನೆ ಇಡೀ ಗ್ರಾಮವನ್ನು ಬೆಚ್ಚಿ ಬೀಳಿಸುತ್ತದೆ. ನಂತರ ಸತ್ಯಾಂಶ ಹೊರಬಂದಾಗ ಎಲ್ಲರೂ ಒಂದು ಕ್ಷಣ ದಂಗಾಗಿ ಹೋಗುತ್ತಾರೆ. ಹಾಗಾಗಿ ತಡಮಾಡದೆ ಈ ಕಥೆ ಏನು ಎಂದು ತಿಳಿಯೋಣ. ಇಂತಹ ಮೃಗಗಳು ಹೊರಗಡೆ ಮಾತ್ರ ಇರುವುದಿಲ್ಲ, ಮನೆಯೊಳಗೂ ಇರಬಹುದು ಎಂದು ಈ ಘಟನೆ ಸಾಬೀತುಪಡಿಸಿದೆ. ಸ್ನೇಹಿತರೆ, ಇದು ಹಲೀಮಾ ಎಂಬ ಕಷ್ಟಪಟ್ಟು ದುಡಿಯುವ ಬಡ ವಿಧವೆಯ ಕಥೆ. ಆಕೆಯ ಪತಿ ಬಹಳ ವರ್ಷಗಳ ಹಿಂದೆಯೇ ಈ ಲೋಕವನ್ನು ತೊರೆದರು. ಆಕೆಗೆ ತನ್ನ ಗಂಡನ ಮೊದಲ ಹೆಂಡತಿಯಿಂದ ಒಬ್ಬ ಸವತಿ ಮಗನಿದ್ದನು. ಹಲೀಮಾ ತನ್ನ ಗಂಡ ತೀರಿಕೊಂಡ ಕೆಲವು ದಿನಗಳ ನಂತರ ಎರಡನೇ ಮದುವೆಯಾದಳು. ಆಗ ಆಕೆಗೆ 6 ಹೆಣ್ಣು ಮಕ್ಕಳು ಜನಿಸಿದರು. ಅವರು ಬಹಳ ಸುಂದರವಾಗಿದ್ದರು. ಕೆಲವು ದಿನಗಳ ನಂತರ ಹಲೀಮಾರ ಎರಡನೇ ಗಂಡ ಕೂಡ ತೀರಿಕೊಂಡರು. ಹಲೀಮಾ ಮತ್ತೆ ವಿಧವೆಯಾದಳು. ಆದರೂ ಆಕೆ ತನ್ನ ಹೆಣ್ಣುಮಕ್ಕಳನ್ನು ಯಾವುದೇ ಕೊರತೆಯಿಲ್ಲದೆ ಬೆಳೆಸಿದಳು. ಹಲೀಮಾ ತನ್ನ 6 ಹೆಣ್ಣುಮಕ್ಕಳೊಂದಿಗೆ ಒಂದು ಸಣ್ಣ ಮಣ್ಣಿನ ಮನೆಯಲ್ಲಿ ವಾಸಿಸುತ್ತಿದ್ದಳು. ಆಕೆ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದಳು. ಮನೆಗಳಲ್ಲಿ ಪಾತ್ರೆ ತೊಳೆಯುವುದು, ಬಟ್ಟೆ ಒಗೆಯುವುದು, ಹೀಗೆ ಆಕೆ ಕಷ್ಟಪಟ್ಟು ಸಂಪಾದಿಸುವ ಸ್ವಲ್ಪ ಹಣ ಅವರ ಜೀವನಕ್ಕೆ ಸಾಕಾಗುತ್ತಿತ್ತು. ಆಕೆಯ ಸವತಿ ಮಗನ ಹೆಸರು ಕಮ್ರಾನ್. ಅವನು ದೊಡ್ಡವನು ಮತ್ತು ಮೊದಲಿನಿಂದಲೂ ಹಲೀಮಾ ಮನೆಯಲ್ಲೇ ಇದ್ದನು. ಆದರೆ ಆಕೆಯ ಎಲ್ಲಾ ಹೆಣ್ಣುಮಕ್ಕಳು ಅವನನ್ನು ತಮ್ಮ ಸ್ವಂತ ಅಣ್ಣನಂತೆ ಭಾವಿಸಿದ್ದರು. ಎಲ್ಲವೂ ಸಂತೋಷದಿಂದ ಸಾಗುತ್ತಿದ್ದಾಗ ಇದ್ದಕ್ಕಿದ್ದಂತೆ ಒಂದು ಬಿರುಗಾಳಿಯಂತಹ ಘಟನೆ ನಡೆಯಿತು. ಅದರಿಂದ ಹಲೀಮಾ ಮತ್ತು ಆಕೆಯ ಹೆಣ್ಣುಮಕ್ಕಳ ಜೀವನ ತಲೆಕೆಳಗಾಯಿತು. ಒಂದು ದಿನ ಹಲೀಮಾರ ಹಿರಿಯ ಮಗಳಿಗೆ ಅನಾರೋಗ್ಯ ಉಂಟಾಯಿತು. ಆಕೆ ಬಹಳ ದುರ್ಬಲಳಾಗುತ್ತಿದ್ದಳು. ಹಲೀಮಾಳಿಗೆ ಮೊದಲು ಏನಾಯಿತು ಎಂದು ಅರ್ಥವಾಗಲಿಲ್ಲ. ಆಕೆಯ ಆರೋಗ್ಯ ಬಹಳ ಹದಗೆಟ್ಟಿದ್ದರಿಂದ ಹಲೀಮಾ ತನ್ನ ಮಗಳನ್ನು ನಗರದ ಕ್ಲಿನಿಕ್ಗೆ ಕರೆದುಕೊಂಡು ಹೋದಳು. ವೈದ್ಯರು ಆಕೆಯನ್ನು ಸ್ವಲ್ಪ ಹೊತ್ತು ಪರೀಕ್ಷಿಸಿದ ನಂತರ, ನಿಮ್ಮ ಮಗಳು ಗರ್ಭಿಣಿ ಎಂದು ಹೇಳಿದರು. ಅದನ್ನು ಕೇಳಿದ ತಕ್ಷಣ ಹಲೀಮಾ ಆಘಾತಕ್ಕೊಳಗಾದಳು. ಆಕೆಯ ಮಗಳಿಗೆ ಇನ್ನೂ ಮದುವೆಯಾಗಿರಲಿಲ್ಲ, ಗೌರವದಿಂದ ಮನೆಯಲ್ಲೇ ಇರುತ್ತಿದ್ದಳು. ಹಾಗಿದ್ದಾಗ ಇದು ಹೇಗೆ ನಡೆಯಿತು, ಯಾರು ಮಾಡಿದರು, ಯಾವಾಗ ಮಾಡಿದರು, ಏಕೆ ಮಾಡಿದರು ಎಂದು ಆಕೆ ಯೋಚಿಸಿದಳು. ಮೊದಲು ಆಘಾತದಲ್ಲಿದ್ದ ಆಕೆ ತನ್ನ ಮಗಳನ್ನು ಬೈದಳು, ಅತ್ತಳು, ಹೊಡೆದಳು. ಆಗ ಆಕೆಯ ಮಗಳು ಅಳುತ್ತಾ, ಅಮ್ಮ, ನಾನು ಇಲ್ಲಿಯವರೆಗೆ ಯಾರನ್ನೂ ಕಣ್ಣೆತ್ತಿಯೂ ನೋಡಿಲ್ಲ, ನೀನು ನನ್ನನ್ನು ನಂಬು ಎಂದಳು. ಆ ತಾಯಿಯ ಮನಸ್ಸು ತಲ್ಲಣಗೊಂಡಿತು. ಮಗಳು ಹೇಳಿದ್ದು ನಿಜ ಎಂದು ತಿಳಿದು ಆಕೆಗೆ ಇನ್ನಷ್ಟು ಅಳು ಬಂತು. ಕೆಲವು ದಿನಗಳ ನಂತರ ಎರಡನೇ ಮಗಳು ಮತ್ತು ಮೂರನೇ ಮಗಳಿಗೂ ಅದೇ ಪರಿಸ್ಥಿತಿ ಉಂಟಾಯಿತು. ಎಲ್ಲರ ಬಾಯಲ್ಲೂ ಒಂದೇ ಮಾತು, ಅಮ್ಮ, ನಮಗೆ ಏನೂ ಗೊತ್ತಿಲ್ಲ, ದೇವರಾಣೆ ನಮಗೆ ಏನೂ ನೆನಪಿಲ್ಲ ಎಂದರು. ಈ ಘಟನೆ ಹಲೀಮಾರನ್ನು ಒಳಗೊಳಗೆ ಬಹಳ ಕುಗ್ಗುವಂತೆ ಮಾಡಿತು. ಆಕೆ ಬಹಳ ದಿನಗಳಿಂದ ಅಳುತ್ತಾ ಯೋಚಿಸುತ್ತಿದ್ದಳು, ಆದರೆ ಏನೂ ಅರ್ಥವಾಗಲಿಲ್ಲ.
ನಂತರ ಒಂದು ದಿನ ತನ್ನ ಮನಸ್ಸಿನಲ್ಲಿ ಧೈರ್ಯವನ್ನು ತುಂಬಿಕೊಂಡು ನ್ಯಾಯ ಸಿಗಬೇಕೆಂಬ ಆಸೆಯಿಂದ ಆಕೆ ಸುಲ್ತಾನಾಬಾದಿನ ರಾಜ ಶಾಹಿನ್ಶಾ ಆಸ್ಥಾನಕ್ಕೆ ಹೋದಳು. ಸಭೆ ನಡೆಯುತ್ತಿತ್ತು. ರಾಜ ಶಾಹಿನ್ಶಾ ತನ್ನ ಸಿಂಹಾಸನದ ಮೇಲೆ ಕುಳಿತು ಜನರ ದೂರುಗಳನ್ನು ಕೇಳುತ್ತಿದ್ದನು. ಆಗ ಇದ್ದಕ್ಕಿದ್ದಂತೆ ಹಲೀಮಾ ಸಭೆಗೆ ಪ್ರವೇಶಿಸಿದಳು. ಆಕೆಯ ಮುಖ ಕಣ್ಣೀರಿನಿಂದ ಒದ್ದೆಯಾಗಿತ್ತು, ಬಟ್ಟೆಗಳು ಧೂಳಿನಿಂದ ಕೂಡಿತ್ತು, ಕಾಲುಗಳಿಗೆ ಚಪ್ಪಲಿಗಳಿರಲಿಲ್ಲ. ಕಣ್ಣುಗಳಲ್ಲಿ ಒಂದೇ ಒಂದು ಪ್ರಶ್ನೆಯಿತ್ತು, ನನಗೆ ನ್ಯಾಯ ಯಾವಾಗ ಸಿಗುತ್ತದೆ? ರಾಜ ಅವಳನ್ನು ನೋಡಿದ ತಕ್ಷಣ, ಅಮ್ಮ, ಏಕೆ ಅಳುತ್ತಿದ್ದೀರಿ, ನಿಮ್ಮ ದುಃಖವೇನು ಎಂದು ಕೇಳಿದನು. ಹಲೀಮಾ ಅತ್ತಿತ್ತ ನೋಡಿ ಸುಮ್ಮನಾದಳು. ಆಗ ಮಂತ್ರಿ ಮುಂದೆ ಬಂದು, ಅಮ್ಮ, ನೀವು ಸಭೆಗೆ ಬಂದಿದ್ದೀರಿ, ಬಾಯಿ ತೆರೆದು ನಿಮ್ಮ ಸಮಸ್ಯೆಯೇನು ಎಂದು ಹೇಳಿ ಎಂದನು. ಆದರೆ ಹಲೀಮಾ ರಾಜನಿಗೆ, ನಾನು ನಿಮ್ಮೊಂದಿಗೆ ಏಕಾಂತವಾಗಿ ಮಾತನಾಡಲು ಬಯಸುತ್ತೇನೆ, ಏಕೆಂದರೆ ನನ್ನ ದುಃಖದ ಕಾರಣವನ್ನು ಎಲ್ಲರೆದುರು ಹೇಳಿದರೆ ನಾನು ತಲೆ ಎತ್ತಿ ಬಾಳಲು ಆಗುವುದಿಲ್ಲ ಎಂದಳು. ಅದನ್ನು ಕೇಳಿ ರಾಜ ಆಶ್ಚರ್ಯಪಟ್ಟನು. ಆದರೆ ಆಕೆಯ ನಡುಗುವ ಧ್ವನಿ ಮತ್ತು ಆಕೆಯ ಮುಖದಲ್ಲಿದ್ದ ದುಃಖವನ್ನು ನೋಡಿ ಅವನು, ಈಕೆಯನ್ನು ನನ್ನ ಕೋಣೆಗೆ ಕರೆದುಕೊಂಡು ಬನ್ನಿ, ನಾನು ಆಕೆಯ ದುಃಖವನ್ನು ಕೇಳಲು ಬಯಸುತ್ತೇನೆ ಎಂದನು. ಆಗ ಇಬ್ಬರು ಸೈನಿಕರು ಹಲೀಮಾರನ್ನು ರಾಜನ ವಿಶೇಷ ಕೋಣೆಗೆ ಕರೆದುಕೊಂಡು ಹೋದರು. ಅಲ್ಲಿ ಹಲೀಮಾ ರಾಜನ ಪಾದಗಳಿಗೆ ಬಿದ್ದು ಅಳಲು ಪ್ರಾರಂಭಿಸಿದಳು. ರಾಜನ ಮನಸ್ಸು ಕರಗಿ, ಅಮ್ಮ, ನಿಮ್ಮ ದುಃಖ ನನ್ನ ದುಃಖವೆಂದು ಭಾವಿಸುತ್ತೇನೆ, ಏನಾಗಿದೆಯೋ ನನಗೆ ನಿಜ ಹೇಳಿ. ನನ್ನ ರಾಜ್ಯದಲ್ಲಿ ಯಾವುದಾದರೂ ಮೃಗ ಅಡಗಿಕೊಂಡಿದ್ದರೆ ನಾನು ಅದನ್ನು ಹಿಡಿದು ಪಾಠ ಕಲಿಸುತ್ತೇನೆ ಎಂದನು. ಹಲೀಮಾ ನಡುಗುವ ಧ್ವನಿಯಲ್ಲಿ ತನ್ನ ನೋವನ್ನು ಹೇಳಲು ಪ್ರಾರಂಭಿಸಿದಳು. ಮಹಾರಾಜ, ನಾನು ವಿಧವೆ. ನನ್ನ ಮೊದಲ ಗಂಡ ಬಹಳ ವರ್ಷಗಳ ಹಿಂದೆ ತೀರಿಕೊಂಡರು. ಅವರಿಗೆ ಮೊದಲೇ ಮದುವೆ ಆಗಿ ಒಬ್ಬ ಮಗನಿದ್ದನು. ಈಗ ಅವನು ನನ್ನೊಂದಿಗೆ ಇರುತ್ತಾನೆ. ಕೆಲವು ದಿನಗಳ ನಂತರ ನಾನು ಮತ್ತೆ ಮದುವೆಯಾದೆ. ಅವರಿಂದ ನನಗೆ 6 ಹೆಣ್ಣುಮಕ್ಕಳು ಜನಿಸಿದರು. ಆದರೆ ಕಾಲ ಎಷ್ಟು ಕ್ರೂರವೆಂದರೆ ನನ್ನ ಎರಡನೇ ಗಂಡ ಕೂಡ ಹೆಚ್ಚು ದಿನ ಬದುಕಲಿಲ್ಲ. ಮತ್ತೊಮ್ಮೆ ನಾನು ವಿಧವೆಯಾದೆ. ನನ್ನ 6 ಹೆಣ್ಣುಮಕ್ಕಳ ಜವಾಬ್ದಾರಿ ನನ್ನ ಹೆಗಲ ಮೇಲಿದೆ. ನಾನು ದಿನವಿಡೀ ಶ್ರೀಮಂತರ ಮನೆಗಳನ್ನು ಗುಡಿಸಿ ಪಾತ್ರೆ ತೊಳೆಯುತ್ತಾ ಅವರ ಮನೆಯಲ್ಲಿ ಕೆಲಸ ಮಾಡುತ್ತೇನೆ. ಅಲ್ಲಿ ಉಳಿದ ಅನ್ನ ಮತ್ತು ಅವರು ಕೊಡುವ ಹಣದಿಂದ ನನ್ನ ಮಕ್ಕಳ ಹೊಟ್ಟೆ ತುಂಬಿಸುತ್ತೇನೆ. ನನ್ನ ಹೆಣ್ಣುಮಕ್ಕಳು ಬಹಳ ಒಳ್ಳೆಯವರು ಮತ್ತು ಸಭ್ಯರು. ಅವರು ಎಂದಿಗೂ ಒಂಟಿಯಾಗಿ ಹೊರಗೆ ಹೋಗಲ್ಲ, ಯಾವಾಗಲೂ ತಲೆಯ ಮೇಲೆ ದುಪ್ಪಟ ಹಾಕಿಕೊಂಡಿರುತ್ತಾರೆ. ಎಲ್ಲಿಗಾದರೂ ಹೋದರೆ ತಲೆ ತಗ್ಗಿಸಿ ಹೋಗುತ್ತಾರೆ, ಬರುತ್ತಾರೆ. ಒಂದು ದಿನ ನನ್ನ ಹಿರಿಯ ಮಗಳ ಆರೋಗ್ಯ ಹದಗೆಟ್ಟಿತು. ಆಕೆ ಬಹಳ ದುರ್ಬಲಳಾಗಿ ವಾಂತಿ ಮಾಡುತ್ತಾ, ಅಮ್ಮ, ನನ್ನ ತಲೆ ತಿರುಗುವಂತೆ ಆಗುತ್ತಿದೆ ಅಂದಳು. ಏನಾಗಿದೆ ಎಂದು ಗಾಬರಿಯಿಂದ ನಾನು ಅವಳನ್ನು ನಗರದ ವೈದ್ಯರ ಬಳಿ ಕರೆದುಕೊಂಡು ಹೋದೆ. ಅವರು ಅವಳನ್ನು ಪರೀಕ್ಷಿಸಿ, ನಿಮ್ಮ ಮಗಳು ಗರ್ಭಿಣಿ ಎಂದು ಹೇಳಿದರು. ಆ ಮಾತನ್ನು ಕೇಳಿ ನಾನು ಎಷ್ಟರ ಮಟ್ಟಿಗೆ ಆಶ್ಚರ್ಯಪಟ್ಟೆನೆಂದರೆ, ನನ್ನ ಮಗಳಿಗೆ ಇನ್ನೂ ಮದುವೆಯೂ ಆಗಿಲ್ಲ, ಇದನ್ನು ನಾನು ಹೇಗೆ ನಂಬಲಿ? ನಾನು ಅವಳನ್ನು ಮನೆಗೆ ಕರೆದುಕೊಂಡು ಬಂದೆ. ನನಗೆ ಬಹಳ ಕೋಪ ಬಂದು ಆ ಕೋಪದಲ್ಲಿ ನನ್ನ ಮಗಳ ಕೆನ್ನೆಗೆ ಹೊಡೆದು, ಯಾರೊಂದಿಗೆ ಹೀಗೆ ಮಾಡಿದೆ, ಇದು ಯಾರ ಮಗು ಎಂದು ಕೇಳಿದೆ. ಆದರೆ ನನ್ನ ಮಗಳು ಅಳುತ್ತಾ ನನ್ನ ಕಾಲುಗಳ ಮೇಲೆ ಬಿದ್ದು, ಅಮ್ಮ, ನನಗೆ ಗೊತ್ತಿಲ್ಲ, ನಾನು ದೇವರಾಣೆ ಹೇಳುತ್ತೇನೆ, ನಾನು ಯಾರನ್ನೂ ನೋಡಿಲ್ಲ, ಯಾರೊಂದಿಗೂ ಮಾತನಾಡಲೂ ಇಲ್ಲ.
ನಾನು ಎಂದಿಗೂ ಒಂಟಿಯಾಗಿ ಹೊರಗೆ ಹೋಗಿಲ್ಲ. ಇದೆಲ್ಲ ಹೇಗೆ ನಡೆಯಿತೋ ನನಗೆ ಗೊತ್ತಿಲ್ಲ ಎಂದು ಅಳುತ್ತಾ ಹೇಳಿದಳು. ಮಹಾರಾಜ, ಆಕೆ ನನ್ನ ಮಗಳು. ನಾನು ಅವಳಿಗೆ ಜನ್ಮ ನೀಡಿ ಬೆಳೆಸಿದ್ದೇನೆ. ಅವಳಿಗೆ ಒಳ್ಳೆಯದನ್ನು ಮಾತ್ರ ಕಲಿಸಿದ್ದೇನೆ. ಅವಳ ಕಣ್ಣುಗಳಲ್ಲಿನ ಸುಳ್ಳನ್ನು ನಾನು ಗುರುತಿಸಬಲ್ಲೆ. ಆದ್ದರಿಂದ ಅವಳು ನಿಜ ಹೇಳುತ್ತಿದ್ದಾಳೆಂದು ನನಗೆ ಅರ್ಥವಾಯಿತು. ಅದರಿಂದ ನಾನು ಮೌನವಾಗಿ ಉಳಿದುಕೊಂಡೆ. ಆಕೆಗೆ ಮಗು ಹುಟ್ಟಿತು. ನಾನು ಆ ಮಗುವನ್ನು ಸಾಕುತ್ತಿದ್ದೇನೆ. ಆದರೆ ಕೆಲವು ತಿಂಗಳ ನಂತರ ನನ್ನ ಎರಡನೇ ಮಗಳ ಆರೋಗ್ಯ ಹದಗೆಡಲು ಪ್ರಾರಂಭಿಸಿತು. ನಾನು ಅವಳನ್ನು ಕೂಡ ಅದೇ ವೈದ್ಯರ ಬಳಿ ಕರೆದುಕೊಂಡು ಹೋದೆ. ಅವನು ಅವಳನ್ನು ಸಹ ಪರೀಕ್ಷಿಸಿ ನಿಮ್ಮ ಮಗಳು ಗರ್ಭಿಣಿ ಆಗಿದ್ದಾಳೆ ಎಂದು ನನಗೆ ಅದೇ ಸುದ್ದಿಯನ್ನು ಹೇಳಿದನು. ಅದನ್ನು ಕೇಳಿ ನನ್ನ ಹೃದಯ ನಿಂತಂತಾಯಿತು. ನನ್ನ ಕೈಕಾಲುಗಳು ತಣ್ಣಗಾದವು. ಇದೆಲ್ಲ ಯಾರು, ಹೇಗೆ, ಯಾವಾಗ ಮಾಡುತ್ತಿದ್ದಾರೆ ಎಂದು ನನಗೆ ಗೊತ್ತಾಗುತ್ತಿಲ್ಲ. ನಮ್ಮ ಮನೆಗೆ ಯಾರು ಬರುವುದಿಲ್ಲ, ನನ್ನ ಮಗಳು ಹೊರಗೆ ಹೋಗುವುದಿಲ್ಲ, ಯಾರು ನಮ್ಮ ಬಾಗಿಲು ತಟ್ಟುವುದಿಲ್ಲ. ಹೀಗಿದ್ದಾಗ ಯಾರು ಈ ನೀಚ ಕೃತ್ಯ ಮಾಡುತ್ತಿದ್ದಾರೆ ಎಂದು ನನಗೆ ಗೊತ್ತಾಗುತ್ತಿಲ್ಲ. ಮಹಾರಾಜ, ಇದು ಸಾಲದೆಂಬಂತೆ ಕೆಲವು ದಿನಗಳ ನಂತರ ನನ್ನ ಮೂರನೇ ಮಗಳ ಆರೋಗ್ಯ ಹದಗೆಟ್ಟಿತು. ಅವಳು ಸಹ ಗರ್ಭಿಣಿ ಎಂದು ತಿಳಿಯಿತು. ನಾನು ತಾಳ್ಮೆ ವಹಿಸಿ ಮೌನವಾಗಿ ದೇವರನ್ನು ಪ್ರಾರ್ಥಿಸಿದೆ. ಓ ದೇವರೇ, ಇದೆಲ್ಲವನ್ನು ಯಾರು ಮಾಡುತ್ತಿದ್ದಾರೆಂದು ಹೇಳು ಎಂದು ಬೇಡಿಕೊಂಡೆ. ಆದರೆ ಸತ್ಯಾಂಶ ಹೊರಬರಲಿಲ್ಲ, ಯಾವುದೇ ಸುಳಿವು ಸಿಗಲಿಲ್ಲ. ಈಗ ನನ್ನ ತಾಳ್ಮೆ ಮುಗಿದಿದೆ. ನನ್ನ ಹೆಣ್ಣುಮಕ್ಕಳ ಮಾನವನ್ನು ಕಸಿದುಕೊಂಡು ಮೌನವಾಗಿ ಮಾಯವಾಗುತ್ತಿರುವ ಆ ರಾಕ್ಷಸ ಯಾರು ಎಂದು ತಿಳಿಯಲು ಬಯಸುತ್ತೇನೆ. ನನಗೆ ನ್ಯಾಯ ಬೇಕು ರಾಜ, ನನಗೆ ನ್ಯಾಯ ಬೇಕು ಎಂದು ಹಲೀಮಾ ರಾಜನ ಪಾದಗಳಿಗೆ ಬಿದ್ದಳು. ಸಭೆಯಲ್ಲಿ ಮೌನ ಆವರಿಸಿತು. ರಾಜ ಶಾಹಿನ್ಶಾನ ಮುಖ ಬದಲಾಯಿತು. ಇದು ಕೇವಲ ಒಬ್ಬ ತಾಯಿಯ ಸಮಸ್ಯೆಯಲ್ಲ, ಇಡೀ ರಾಜ್ಯಕ್ಕೆ ಸಂಬಂಧಿಸಿದ ಪ್ರಶ್ನೆ ಎಂದು ರಾಜ ಅಂದುಕೊಂಡನು. ಹಲೀಮಾರ ಮಾತುಗಳನ್ನು ಕೇಳಿ ಸಭೆಯಲ್ಲಿ ಮೌನ ಆವರಿಸಿತು. ರಾಜ ಶಾಹಿನ್ಶಾ ಎದ್ದು ನಿಂತು ನಿಟ್ಟುಸಿರು ಬಿಟ್ಟು, ಅಮ್ಮ, ನಿಮ್ಮ ಮೂವರು ಹೆಣ್ಣುಮಕ್ಕಳ ಜೀವನ ನಾಶವಾದ ನಂತರ ಈಗ ಬಂದು ಹೇಳುತ್ತಿದ್ದೀರಾ? ಮೊದಲ ಮಗಳು ಗರ್ಭಿಣಿಯಾದಾಗಲೇ ನೀವು ಬರಬೇಕಿತ್ತು. ಆಗ ಹೇಳಿದ್ದರೆ ಉಳಿದ ಇಬ್ಬರು ಹೆಣ್ಣುಮಕ್ಕಳಿಗೆ ಇಂದು ಈ ಪರಿಸ್ಥಿತಿ ಬರುತ್ತಿರಲಿಲ್ಲ. ಆದರೆ ನಿಮ್ಮಂತಹ ಬಡವರು ಮಾನಕ್ಕಾಗಿ ಸತ್ಯವನ್ನು ಹೊರಗೆ ಹಾಕಲು ಹಿಂಜರಿಯುತ್ತೀರಾ? ನಿಮ್ಮ ಹೆಣ್ಣುಮಕ್ಕಳ ಮಾನ ಕಾಪಾಡಲು ಆ ವಿಷಯವನ್ನು ನೀವು ನುಂಗಿಬಿಡುತ್ತೀರಾ? ಆದರೆ ಯಾವಾಗ ಆ ವಿಷಯ ಒಳಗೊಳಗೆ ನೋವು ಕೊಡುತ್ತಿರುತ್ತದೋ ಆಗ ಅಳಲು ಪ್ರಾರಂಭಿಸುತ್ತೀರಾ? ಅಮ್ಮ, ನೀವು ಸಹ ಅಂತವರೇ, ಬಹಳ ತಡವಾಗಿ ಬಂದಿದ್ದೀರಿ ಅಂದನು. ಹಲೀಮಾ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ಕಣ್ಣೀರು ಹಾಕುತ್ತಾ, ರಾಜ, ನೀವು ಹೇಳಿದ್ದು ಸರಿ, ನಾನು ಮೊದಲೇ ಬರಬೇಕಿತ್ತು. ಆದರೆ ಏನೇನು ಆಗಬೇಕಿತ್ತೋ ಅದೆಲ್ಲ ಆಗಿ ಹೋಗಿದೆ. ಈಗ ನಾನು ನನ್ನ ಹೆಣ್ಣುಮಕ್ಕಳ ಜೀವನದೊಂದಿಗೆ ಆಟವಾಡಿದ ಆ ಅಪರಾಧಿಯನ್ನು ಹಿಡಿಯಲು ಬಯಸುತ್ತೇನೆ. ಅವನು ಯಾರು ಎಂದು ತಿಳಿಯಲು ಬಯಸುತ್ತೇನೆ ಎಂದಳು. ರಾಜ ಅವಳ ಕಡೆ ನೋಡಿ, ಅಮ್ಮ, ಈಗ ಈ ಸಮಸ್ಯೆ ನಿಮ್ಮದಲ್ಲ, ನನ್ನ ರಾಜ್ಯಕ್ಕೆ ಸಂಬಂಧಿಸಿದ್ದು. ನಾನು ಬದುಕಿರುವವರೆಗೂ ಬಡವರು, ಅಸಹಾಯಕರು, ಮುಗ್ಧರು ಸ್ತ್ರೀಯರನ್ನು ಹಿಂಸಿಸಿದ ಯಾವುದೇ ಮೃಗವನ್ನು ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲು ಬಿಡುವುದಿಲ್ಲ. ನನ್ನ ರಾಜ್ಯದಲ್ಲಿ ಒಬ್ಬ ತಾಯಿ ಅಸಹಾಯಕಳಾಗಿದ್ದರೆ ಅದು ನನ್ನ ರಾಜ್ಯಕ್ಕೆ ಅವಮಾನ ಎಂದು ನಾನು ಭಾವಿಸುತ್ತೇನೆ. ಈಗ ನೀವು ಹೋಗಿ ವಿಶ್ರಾಂತಿ ತೆಗೆದುಕೊಳ್ಳಿ. ನಿಮ್ಮ ದುಃಖ ನನ್ನ ದುಃಖವೆಂದು ಭಾವಿಸುತ್ತೇನೆ ಎಂದು ಭರವಸೆ ನೀಡಿದನು. ಅದನ್ನು ಕೇಳಿ ಹಲೀಮಾ ಮೌನವಾಗಿ ಕಣ್ಣೀರಿನೊಂದಿಗೆ ಅಲ್ಲಿಂದ ಹೊರಟು ಹೋದಳು. ರಾಜ ಮತ್ತೆ ಸಭೆಗೆ ಬಂದು ದೂರುಗಳನ್ನು ಕೇಳಲು ಪ್ರಾರಂಭಿಸಿದನು.
ಆದರೆ ಅವನ ಬುದ್ಧಿ ಮತ್ತು ಮನಸ್ಸು ಒಂದೇ ವಿಷಯದ ಬಗ್ಗೆ ಯೋಚಿಸುತ್ತಿದ್ದವು. ಯಾರವನು, ಇದೆಲ್ಲ ಹೇಗೆ ನಡೆಯುತ್ತಿದೆ, ಮೂವರು ಹೆಣ್ಣುಮಕ್ಕಳ ಮಾನವನ್ನು ತಿಂದು ಹಾಕಿದ ಆ ವ್ಯಕ್ತಿ ಯಾರು ಎಂದು ಯೋಚಿಸುತ್ತಿದ್ದರು. ಸಭೆ ಮುಗಿದ ನಂತರ ರಾಜ ತನ್ನ ಕೋಣೆಗೆ ಹೋದನು ಮತ್ತು ತಕ್ಷಣ ಮಂತ್ರಿಯನ್ನು ಕರೆದನು. ಮಂತ್ರಿ ಒಳಗೆ ಬಂದ ತಕ್ಷಣ ರಾಜನ ಮುಖದಲ್ಲಿದ್ದ ಚಿಂತೆಯನ್ನು ನೋಡಿ, ಮಹಾರಾಜ, ನಿಮ್ಮನ್ನು ಇಷ್ಟೊಂದು ತೊಂದರೆಗೆ ಸಿಲುಕಿಸಿದ ವಿಷಯವೇನು ಎಂದು ಕೇಳಿದನು. ಮಂತ್ರಿಗಳೇ, ನನ್ನ ರಾಜ್ಯವೇ ನಾಚಿಕೆ ಪಡುವಂತಹ ದೊಡ್ಡ ಅಪರಾಧ ಮಾಡುತ್ತಿರುವ ಮೃಗ ಅಡಗಿದೆ. ಆ ಮಹಿಳೆಯ ಮೂವರು ಹೆಣ್ಣುಮಕ್ಕಳನ್ನು ನಾಶಪಡಿಸಿದ್ದಾನೆ. ಆ ತಾಯಿ ಇಂದು ನನ್ನ ಆಸ್ಥಾನದಲ್ಲಿ ಇದೇನಾ ನ್ಯಾಯ ಎಂದು ಅಳುತ್ತಾ ನಿಂತಿದ್ದಳು ಎಂದನು. ಮಂತ್ರಿ ಕೂಡ, ಇದು ಬಹಳ ದೊಡ್ಡ ಅಪರಾಧ ಮಹಾರಾಜ, ಈಗ ನಾನು ಏನು ಮಾಡಬೇಕೆಂದು ಹೇಳಿ ಎಂದು ಕೇಳಿದನು. ಆಗ ರಾಜ, ಆ ವ್ಯಕ್ತಿ ಯಾರು ಎಂದು ನಾನು ತಿಳಿಯಬೇಕು, ಯಾವಾಗ ಬರುತ್ತಾನೆ, ಅವರ ಮನೆಯೊಳಗೆ ಹೇಗೆ ಪ್ರವೇಶಿಸುತ್ತಾನೆ ಎಂದು ನನಗೆ ಗೊತ್ತಾಗಬೇಕು, ಅವನನ್ನು ನಾವು ಹಿಡಿಯಬೇಕು ಎಂದು ಕೋಪದಿಂದ ಹೇಳಿದನು. ಮಂತ್ರಿ ಸ್ವಲ್ಪ ಹೊತ್ತು ಯೋಚಿಸಿ ನಿಧಾನವಾಗಿ ಮುಂದೆ ಬಾಗಿ, ಮಹಾರಾಜ, ನನ್ನ ಬಳಿ ಒಂದು ಉಪಾಯವಿದೆ, ಆದರೆ ಎಲ್ಲರೆದುರು ಹೇಳಲು ಬಯಸುವುದಿಲ್ಲ ಎಂದನು. ರಾಜ ತಲೆ ತಗ್ಗಿಸಿ, ನನ್ನ ಬಳಿ ಬಂದು ಬೇಗ ಹೇಳು ಎಂದನು. ಮಂತ್ರಿ ಮುಂದೆ ಬಂದು ರಾಜನ ಕಿವಿಯಲ್ಲಿ ಒಂದು ಉಪಾಯವನ್ನು ಹೇಳಿದನು. ಅದನ್ನು ಕೇಳಿದ ರಾಜ ತಕ್ಷಣವೇ ಯೋಜನೆಯನ್ನು ಕಾರ್ಯಗತಗೊಳಿಸಿ, ನಿಮ್ಮ ಉಪಾಯದಿಂದ ಆ ಅಪರಾಧಿಯನ್ನು ಖಂಡಿತ ಹಿಡಿಯಬಹುದು ಎಂದರು. ಮಂತ್ರಿಗಳು ತಡಮಾಡದೆ ಅದೇ ರಾತ್ರಿ ನಿಶ್ಶಬ್ದವಾಗಿ ಒಂದು ನಾಯಿಯೊಂದಿಗೆ ಹಲೀಮಾ ಮನೆಗೆ ಹೋಗಿ ಬಾಗಿಲನ್ನು ತಟ್ಟಿದನು. ಹಲೀಮಾ ಬಾಗಿಲು ತೆರೆದು ಆಶ್ಚರ್ಯದಿಂದ, ಮಂತ್ರಿಗಳೇ, ನೀವು ಈ ಸಮಯದಲ್ಲಿ ಎಂದಳು. ಮಂತ್ರಿ ಅವಳೊಂದಿಗೆ, ಅಮ್ಮ, ನೀವು ರಾಜರಿಗೆ ಹೇಳಿದ ನಿಮ್ಮ ಸಮಸ್ಯೆಯಿಂದ ಅವರು ರಾತ್ರಿಯಿಡೀ ನಿದ್ರೆ ಮಾಡಿಲ್ಲ. ನಾವು ಈಗ ಆ ಅಪರಾಧಿಯನ್ನು ಕಂಡುಹಿಡಿಯುತ್ತೇವೆ, ನೀವು ನಮಗೆ ಸ್ವಲ್ಪ ಸಹಾಯ ಮಾಡಬೇಕು ಎಂದನು. ಮಂತ್ರಿ ಬಳಿ ಇದ್ದ ನಾಯಿಯನ್ನು ನೋಡಿ ಹಲೀಮಾ ಆಶ್ಚರ್ಯದಿಂದ, ಮಂತ್ರಿಗಳೇ, ಈ ನಾಯಿಯನ್ನು ಏಕೆ ಕರೆದುಕೊಂಡು ಬಂದಿದ್ದೀರಿ? ಇದರಿಂದ ನೀವು ಏನು ಮಾಡುತ್ತೀರಿ ಎಂದು ಕೇಳಿದಳು. ಈ ರಾತ್ರಿ ಈ ನಾಯಿಯ ಸಹಾಯದಿಂದ ಆ ನೀಚನನ್ನು ಹಿಡಿಯುತ್ತೇವೆ. ನೀವೆಲ್ಲರೂ ಮೌನವಾಗಿರಿ, ಏನೇ ನಡೆದರೂ ನೀವು ಯಾವುದೇ ಶಬ್ದ ಮಾಡಬೇಡಿ. ನಮ್ಮ ಉಪಾಯ ಯಶಸ್ವಿಯಾದರೆ ಆ ವ್ಯಕ್ತಿಯನ್ನು ಹಿಡಿಯುತ್ತೇವೆ ಎಂದು ಹೇಳಿ ಆ ನಾಯಿಯನ್ನು ಮನೆಯ ಹೊರಗೆ ಕಟ್ಟಿದನು. ಅಂದರೆ ಯಾರಾದರೂ ಮೇಲ್ಚಾವಣಿಯಿಂದ ಕೆಳಗೆ ಧುಮುಕಲು ಸಾಧ್ಯವಿರುವ ಜಾಗದಲ್ಲಿ ನಾಯಿಯನ್ನು ಕಟ್ಟಿದನು. ನಂತರ, ನೀವೆಲ್ಲರೂ ತುಂಬಾ ಜಾಗರೂಕತೆಯಿಂದ ಇರಬೇಕು. ಆ ಅಪರಾಧಿ ಮನೆಗೆ ಬಂದ ತಕ್ಷಣ ನಾಯಿ ಬೊಗಳಲು ಪ್ರಾರಂಭಿಸುತ್ತದೆ. ಆಗ ನಮ್ಮ ಸೈನಿಕರು ತಕ್ಷಣ ಅವನನ್ನು ಹಿಡಿಯುತ್ತಾರೆ. ಅದಕ್ಕಾಗಿಯೇ ನಾವು ಈ ನಾಯಿಯನ್ನು ಇಲ್ಲಿಗೆ ಕರೆದುಕೊಂಡು ಬಂದಿದ್ದೇವೆ ಅಂತೇಳಿ ಮಂತ್ರಿ ಅಲ್ಲಿಂದ ರಾಜಭವನಕ್ಕೆ ಹಿಂತಿರುಗಿದನು. ರಾಜ ಮಂತ್ರಿಯನ್ನು ನೋಡಿ, ನಿಮ್ಮ ಯೋಜನೆಯನ್ನು ಕಾರ್ಯಗತಗೊಳಿಸಿದ್ದೀರಾ? ನಾಯಿಯನ್ನು ಸರಿಯಾದ ಸ್ಥಳದಲ್ಲಿ ಕಟ್ಟಿದ್ದೀರಾ ಎಂದು ಕೇಳಿದನು. ಮಂತ್ರಿ ತಲೆಬಾಗಿ, ಹೌದು ಮಹಾರಾಜ, ನೀವು ಬಯಸಿದಂತೆಯೇ ಎಲ್ಲವನ್ನೂ ಮಾಡಿದ್ದೇನೆ. ಆ ಅಪರಾಧಿ ಇವತ್ತು ಬಂದರೆ ಅವನು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದನು. ರಾಜ ಗಟ್ಟಿಯಾಗಿ ನಿಟ್ಟುಸಿರು ಬಿಟ್ಟು, ಮಂತ್ರಿಗಳೇ, ಆ ವ್ಯಕ್ತಿಯನ್ನು ಶಿಕ್ಷಿಸುವವರೆಗೂ ನಾನು ನಿದ್ರೆ ಮಾಡಲಾರೆ. ನನ್ನ ರಾಜ್ಯದಲ್ಲಿ ಯಾರಾದರೂ ಕಣ್ಣೀರು ಹಾಕಿದರೆ ನಾನು ಸಹಿಸಲಾರೆ ಎಂದನು. ರಾತ್ರಿಯಾಗತೊಡಗಿತು. ಊರೆಲ್ಲ ನಿಶ್ಶಬ್ದವಾಗಿತ್ತು. ಚಂದ್ರನ ಬೆಳಕಿನಲ್ಲಿ ನಿಶ್ಶಬ್ದವು ಭಯಾನಕವಾಗಿ ಕಾಣಿಸುತ್ತಿತ್ತು. ಮಧ್ಯರಾತ್ರಿಯ ಸಮಯದಲ್ಲಿ ಹಲೀಮಾ ಮನೆಯ ಮೇಲ್ಚಾವಣಿಯ ಮೇಲೆ ಒಂದು ನೆರಳು ಕಾಣಿಸಿತು. ಒಬ್ಬ ವ್ಯಕ್ತಿ ಕಳ್ಳತನದಿಂದ ಬಂದು ಮೇಲ್ಚಾವಣಿಯಿಂದ ಕೆಳಗೆ ಧುಮುಕಿ ಹಾಲ್ನಲ್ಲಿ ಇಳಿದನು. ಮರುಕ್ಷಣವೇ ಆ ನಾಯಿ ಅವನನ್ನು ನೋಡಿ ಜೋರಾಗಿ ಬೊಗಳಲು ಪ್ರಾರಂಭಿಸಿತು. ಶಬ್ದ ಜೋರಾಗಿ ಕೇಳಿದ್ದರಿಂದ ಹಲೀಮಾ ಮತ್ತು ಆಕೆಯ ಹೆಣ್ಣುಮಕ್ಕಳು ಎಚ್ಚರಗೊಳ್ಳುವುದಲ್ಲದೆ ಹತ್ತಿರದಲ್ಲಿ ಅಡಗಿದ್ದ ಸೈನಿಕರು ಸಹ ಎಚ್ಚರಗೊಂಡರು. ಹಲೀಮಾ ಉಸಿರು ಬಿಗಿಹಿಡಿದು ಕುಳಿತು ತನ್ನ ಹೆಣ್ಣುಮಕ್ಕಳನ್ನು ಹತ್ತಿರಕ್ಕೆ ಎಳೆದುಕೊಂಡಳು. ಆ ಅಪರಾಧಿ ಬಂದಿದ್ದಾನೆ ಎಂದು ಜೋರಾಗಿ ಕೂಗಿದಳು. ಸೈನಿಕರು ಓಡಿ ಒಳಗೆ ಬಂದರು. ಸೈನಿಕರನ್ನು ನೋಡಿದ ಆ ದುಷ್ಟ ವ್ಯಕ್ತಿ ಭಯಭೀತನಾಗಿ ಓಡಿಹೋಗಲು ಪ್ರಯತ್ನಿಸಿದನು. ಆದರೆ ಸೈನಿಕರು ಅವನನ್ನು ಹಿಡಿದರು. ಕೈಗಳನ್ನು ತಿರುಗಿಸಿ ನೆಲದ ಮೇಲೆ ಮಲಗಿಸಿದರು. ಅವನ ಮುಖಕ್ಕೆ ಕಪ್ಪು ಬಟ್ಟೆಯನ್ನು ಕಟ್ಟಲಾಗಿತ್ತು. ಅವನು ತನ್ನನ್ನು ಯಾರು ಗುರುತಿಸಬಾರದೆಂದು ಮುಖಕ್ಕೆ ಬಟ್ಟೆ ಕಟ್ಟಿಕೊಂಡು ಬಂದಿದ್ದ. ಸೈನಿಕರು ಅವನನ್ನು ಕರೆದುಕೊಂಡು ಅರಮನೆಗೆ ಹೋದರು. ಬೆಳಗಾಯಿತು. ರಾಜನ ಸಭೆ ಪ್ರಾರಂಭವಾಯಿತು. ಅಪರಾಧಿ ಕೈಗೆ ಸರಪಳಿ ಹಾಕಿ ತಲೆ ತಗ್ಗಿಸಿ ರಾಜನ ಮುಂದೆ ಮೊಣಕಾಲೂರಿ ಕೂರಿಸಿದ್ದರು. ಜನರು ಆಶ್ಚರ್ಯದಲ್ಲಿದ್ದರು. ಹಲೀಮಾ ತನ್ನ ಮಕ್ಕಳೊಂದಿಗೆ ಒಂದು ಕಡೆ ನಿಂತಿದ್ದಳು. ಈಗ ಅವನ ಮುಖವಾಡವನ್ನು ತೆಗೆದು ಸತ್ಯವನ್ನು ಹೊರಗೆ ತರುವ ಸಮಯ ಬಂದಿತ್ತು. ರಾಜ ಕಠಿಣ ಸ್ವರದಲ್ಲಿ, ನಿನಗೆ ನನ್ನ ಭಯವಿಲ್ಲವೇ? ನನ್ನ ರಾಜ್ಯದಲ್ಲಿ ಸ್ತ್ರೀಯನ್ನು ಅವಮಾನಿಸಿದವರಿಗೆ ಮರಣದಂಡನೆಯಾಗುತ್ತದೆ ಎಂದು ನಿನಗೆ ಗೊತ್ತಿಲ್ಲವೇ ಅಂತೇಳಿ ರಾಜ ಆ ವ್ಯಕ್ತಿಯ ಮುಖದಿಂದ ಮುಸುಕನ್ನು ತೆಗೆಯಲು ಸೈನಿಕರಿಗೆ ಹೇಳಿದನು. ಸೈನಿಕರು ಅವನ ಮುಖದ ಮೇಲಿಂದ ಮುಸುಕನ್ನು ತೆಗೆದ ತಕ್ಷಣ ಗಾಢವಾದ ನಿಶ್ಶಬ್ದ ಆವರಿಸಿತು. ಹಲೀಮಾ ಕಣ್ಣುಗಳಲ್ಲಿ ಆಶ್ಚರ್ಯ, ದುಃಖ, ಕೋಪದಿಂದ ಕೂಡಿದ ಬಿರುಗಾಳಿ ಪ್ರಾರಂಭವಾಯಿತು. ಆಕೆ ಕಿರುಚುತ್ತಾ, ಕಮ್ರಾನ್, ನೀನು ಇದೆಲ್ಲ ಮಾಡುತ್ತಿರುವವನು ಎಂದಳು. ಇವನು ಹಲೀಮಾ ಮೊದಲ ಗಂಡನಿಂದ ಹುಟ್ಟಿದ ಅದೇ ಸವತಿ ಮಗ. ಹಲೀಮಾ ಎಂದಿಗೂ ಅವನನ್ನು ಬೇರೆಯಾಗಿ ನೋಡಲಿಲ್ಲ. ಆಕೆಯ ಎಲ್ಲ ಹೆಣ್ಣುಮಕ್ಕಳು ಅವನನ್ನು ತಮ್ಮ ಸ್ವಂತ ಅಣ್ಣನಂತೆ ನಡೆಸಿಕೊಂಡಿದ್ದರು. ಹಲೀಮಾ ಮುಂದೆ ಬಂದು ಅವನ ಮುಖಕ್ಕೆ ಉಗಿದಳು. ಅಯ್ಯೋ ಕ್ರೂರಿ, ದುಷ್ಟ, ನಿನಗೆ ನಾಚಿಕೆಯಿಲ್ಲವೇ? ಈ ಹುಡುಗಿಯರು ನಿನ್ನ ಜೊತೇನೆ ಬೆಳೆದಿದ್ದಾರೆ. ಅವರಿಗೆ ದ್ರೋಹ ಮಾಡಲು ನಿನಗೆ ಮನಸ್ಸಾದರೂ ಹೇಗೆ ಬಂತು? ಅವರು ನಿನ್ನನ್ನು ಅಣ್ಣ ಎಂದು ಕರೆಯುತ್ತಿದ್ದರು. ಅವರನ್ನು ಕಾಪಾಡಬೇಕಾದ ನೀನೇ ಅವರಿಗೆ ದ್ರೋಹ ಮಾಡಿದ್ದೀಯಲ್ಲೋ ಎಂದು ಆಕೆ ಅವನ ಕೆನ್ನೆಗೆ ಜೋರಾಗಿ ಹೊಡೆದಳು. ಆಕೆಯ ಹೆಣ್ಣುಮಕ್ಕಳು ಭಯದಿಂದ ಅಳಲು ಪ್ರಾರಂಭಿಸಿದರು. ರಾಜ ಕೋಪದಿಂದ ಕತ್ತಿಯನ್ನು ತೆಗೆದು ಅವನ ಕುತ್ತಿಗೆಯ ಮೇಲೆ ಇಟ್ಟು, ಈಗ ನಿಜ ಹೇಳು, ಏಕೆ ಮಾಡಿದೆ? ಸುಳ್ಳು ಹೇಳಿದರೆ ಕತ್ತಿಯಿಂದ ನಿನ್ನ ತಲೆಯನ್ನು ಕತ್ತರಿಸಿ ಹಾಕುತ್ತೇನೆ ಎಂದನು. ಕಮ್ರಾನ್ ವೇಗವಾಗಿ ಉಸಿರಾಡುತ್ತಿದ್ದನು. ಅವನ ಮುಖದಲ್ಲಿ ಭಯ ಕಾಣಿಸುತ್ತಿತ್ತು. ಅವನು ನಡುಗುವ ಧ್ವನಿಯಲ್ಲಿ ಹೀಗೆ ಹೇಳಲು ಪ್ರಾರಂಭಿಸಿದನು. ಮಹಾರಾಜ, ನಾನು ಹಲೀಮಾಳ ಸವತಿ ಮಗ. ಈಕೆಯ ಹೆಣ್ಣುಮಕ್ಕಳು ನನಗೆ ಮಲಸಹೋದರಿಯರು. ನನ್ನ ತಂದೆ ಬಹಳ ದಿನಗಳ ಹಿಂದೆ ತೀರಿಕೊಂಡರು. ಹಲೀಮಾ ನನ್ನನ್ನು ಸಹ ತನ್ನ ಹೆಣ್ಣುಮಕ್ಕಳ ಸಮಾನವಾಗಿ ಬೆಳೆಸಿದಳು. ಆದರೆ ನನ್ನಲ್ಲಿ ದ್ವೇಷ ಮತ್ತು ಅಸೂಯೆ ಹೆಚ್ಚಾಗುತ್ತಿದ್ದವು. ಆಕೆಯ ಹೆಣ್ಣುಮಕ್ಕಳು ಬೆಳೆಯುತ್ತಿದ್ದಂತೆ ಅವರ ಸೌಂದರ್ಯವನ್ನು ನೋಡಿ ನನ್ನ ಮನಸ್ಸು ಬದಲಾಗಲು ಪ್ರಾರಂಭಿಸಿತು. ನನ್ನ ಬುದ್ಧಿ ಕೆಡಲು ಶುರುವಾಯಿತು. ಆದರೆ ಅವರು ನನ್ನನ್ನು ಎಂದಿಗೂ ಒಪ್ಪಿಕೊಳ್ಳುವುದಿಲ್ಲ ಎಂದು ನನಗೆ ತಿಳಿದಿತ್ತು. ನಾನು ಹಲೀಮಾಗೆ ತನ್ನ ಹಿರಿಯ ಮಗಳನ್ನು ನನಗೆ ಕೊಟ್ಟು ಮದುವೆ ಮಾಡು ಎಂದು ಕೇಳಿದೆ. ಆದರೆ ಆಕೆ ನನ್ನ ಮಾತನ್ನು ಗಂಭೀರವಾಗಿ ತೆಗೆದುಕೊಳ್ಳದೆ ನನ್ನನ್ನು ಬೈದು ಕಳುಹಿಸಿದಳು. ಈ ಹೆಣ್ಣುಮಕ್ಕಳೆಲ್ಲ ಒಂದಲ್ಲ ಒಂದು ದಿನ ಮದುವೆಯಾಗಿ ಹೊರಟು ಹೋಗುತ್ತಾರೆ ಎಂದು ಅನಿಸಿ ನನ್ನೊಳಗಿನ ರಾಕ್ಷಸ ಎಚ್ಚರವಾದನು. ನನ್ನ ಕಾಮ ನನ್ನನ್ನು ಕುರುಡನನ್ನಾಗಿ ಮಾಡಿತು. ನಾನು ರಾತ್ರಿಯ ಕತ್ತಲೆಯಲ್ಲಿ ಅವರ ಮೇಲೆ ಕೈ ಹಾಕಿದರೆ ನನ್ನನ್ನು ಯಾರು ಹಿಡಿಯಲಾರರು ಎಂದು ಅಂದುಕೊಂಡೆ. ಹೀಗೆ ಯೋಚಿಸಿ ಒಂದು ಯೋಜನೆಯನ್ನು ಹಾಕಿದೆ. ನಾನು ಒಬ್ಬ ವೈದ್ಯರ ಬಳಿ ಹೋಗಿ ವಾಸನೆ ನೋಡಿದ ತಕ್ಷಣ ಪ್ರಜ್ಞೆ ಕಳೆದುಕೊಳ್ಳುವಂತಹ ಗಿಡಮೂಲಿಕೆಗಳನ್ನು ನನಗೆ ಕೊಡಲು ಕೇಳಿದೆ. ನಂತರ ಆ ಗಿಡಮೂಲಿಕೆಗಳನ್ನು ನಾನು ವೈದ್ಯರಿಂದ ತೆಗೆದುಕೊಂಡೆ. ಅವುಗಳನ್ನು ವಾಸನೆ ನೋಡಿದ ಮನುಷ್ಯ ಸುಮಾರು 4ರಿಂದ 5 ಗಂಟೆಗಳ ಕಾಲ ಪ್ರಜ್ಞೆ ಕಳೆದುಕೊಳ್ಳುತ್ತಾರೆ. ರಾತ್ರಿಯ ಕತ್ತಲೆಯಲ್ಲಿ ನಾನು ಮೇಲ್ಛಾವಣಿಯಿಂದ ಕೆಳಗೆ ಬಂದು ಹಲೀಮಾ ಮತ್ತು ಆಕೆಯ ಹೆಣ್ಣುಮಕ್ಕಳಿಗೆ ಆ ಗಿಡಮೂಲಿಕೆಗಳ ವಾಸನೆ ತೋರಿಸುತ್ತಿದ್ದೆ. ಅದರಿಂದ ಅವರೆಲ್ಲರೂ ಪ್ರಜ್ಞೆ ಕಳೆದುಕೊಳ್ಳುತ್ತಿದ್ದರು. ಆಗ ನಾನು ಯಾವ ತಂಗಿಯೊಂದಿಗೆ ನನ್ನ ಆಸೆಯನ್ನು ಈಡೇರಿಸಿಕೊಳ್ಳಲು ಬಯಸುತ್ತಿದ್ದೆನೋ ಅವಳನ್ನು ಅನುಭವಿಸುತ್ತಿದ್ದೆ. ಮತ್ತೆ ಅವಳ ಬಟ್ಟೆಗಳನ್ನ ಸರಿ ಮಾಡಿ ಬರುತ್ತಿದ್ದೆ. ಅದರಿಂದ ಅವಳು ಬೆಳಿಗ್ಗೆ ಪ್ರಜ್ಞೆಗೆ ಬಂದಾಗ ಅವಳಿಗೆ ಏನೂ ತಿಳಿದಿರುತ್ತಿರಲಿಲ್ಲ. ದಿನವಿಡೀ ಎಲ್ಲವೂ ಸಾಮಾನ್ಯವಾಗಿರುತ್ತಿತ್ತು, ಯಾರಿಗೂ ಯಾವುದೇ ಅನುಮಾನ ಬರುತ್ತಿರಲಿಲ್ಲ. ಬಹಳ ತಿಂಗಳುಗಳಿಂದ ನಾನು ಹೀಗೆ ಮಾಡುತ್ತಾ ಬಂದಿದ್ದೇನೆ. ಆ ನಾಯಿಯನ್ನು ರಾತ್ರಿ ಮನೆಯ ಹೊರಗೆ ಕಟ್ಟಿರುವುದನ್ನು ನೋಡಿ ನನ್ನನ್ನು ಹಿಡಿಯಲು ಯೋಜನೆ ಹಾಕಿದ್ದಾರೆಂದು ನಾನು ಭಾವಿಸಲಿಲ್ಲ. ನನಗೆ ಅನುಮಾನ ಬಂದಿದ್ದರೆ ನಾನು ಹಿಂದಕ್ಕೆ ಹೋಗಿ ಹೊಲದ ಶೆಡ್ಡಿನಲ್ಲಿ ಮಲಗುತ್ತಿದ್ದೆ. ಆದರೆ ನಾನು ಈ ನಾಯಿಯನ್ನು ಸಾಕಲು ತಂದಿರಬಹುದು ಎಂದು ಅಂದುಕೊಂಡು ಮನೆಯೊಳಗೆ ಬಂದೆ. ನನ್ನ ಗಮನ ನನ್ನ ಆಸೆಯ ಮೇಲಿತ್ತು. ಆದ್ದರಿಂದ ನಾನು ಬಂದು ಸಿಕ್ಕಿಹಾಕಿಕೊಂಡೆ ಎಂದು ಹೇಳಿ ಸುಮ್ಮನಾದನು. ಅದೆಲ್ಲವನ್ನೂ ಕೇಳುತ್ತಿದ್ದ ಹಲೀಮಾ ಬಹಳ ಅಳುತ್ತಿದ್ದಳು. ಹೆಣ್ಣುಮಕ್ಕಳ ಕಣ್ಣುಗಳಲ್ಲಿ ದಿಗ್ಭ್ರಮೆ ಮತ್ತು ಕಣ್ಣೀರು ತುಂಬಿತ್ತು. ರಾಜನ ಮುಖ ಕೋಪದಿಂದ ಕೆಂಪಾಗಿತ್ತು. ಆಗ ರಾಜ ಮಂತ್ರಿಯ ಕಡೆ ನೋಡಿ ಸಣ್ಣದಾಗಿ ಸನ್ನೆ ಮಾಡಿ ಆಜ್ಞಾಪಿಸಿದನು. ಮಂತ್ರಿ ತನ್ನ ಕತ್ತಿಯನ್ನು ತೆಗೆದು ಮುಂದೆ ಬಂದನು. ತಡಮಾಡದೆ ಒಂದೇ ಏಟಿಗೆ ಆ ಅಪರಾಧಿಯ ತಲೆಯನ್ನು ಕತ್ತರಿಸಿ ಹಾಕಿದನು. ಅವನ ದೇಹ ಕೆಲವು ಕ್ಷಣಗಳ ಕಾಲ ಒದ್ದಾಡಿ ನಂತರ ಶಾಶ್ವತವಾಗಿ ನಿಶ್ಶಬ್ದವಾಯಿತು. ರಾಜ ಹಲೀಮಾ ಕಡೆ ನೋಡಿ ಮೃದು ಸ್ವರದಲ್ಲಿ, ಅಮ್ಮ, ನೀವು ಮೊದಲೇ ಬಂದಿದ್ದರೆ ಬಹುಶಃ ನಿಮ್ಮ ಇಬ್ಬರು ಹೆಣ್ಣುಮಕ್ಕಳಿಗೆ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ. ಈಗ ಏನೇನು ಆಗಿಹೋಯಿತೋ ಅದು ಆಗಿಹೋಗಿದೆ. ನಿಮ್ಮ ಮೂವರು ಹೆಣ್ಣುಮಕ್ಕಳಿಗೆ ಸಿಗಬೇಕಾದ ಸಂತೋಷವನ್ನು ನೀಡುತ್ತೇನೆಂದು ಭರವಸೆ ಕೊಟ್ಟನು. ರಾಜ ತನ್ನ ರಾಜ್ಯದ ಅತ್ಯುತ್ತಮ ಯುವಕರು, ಶ್ರೇಷ್ಠರು, ಗೌರವಾನ್ವಿತ ಉನ್ನತ ಸ್ಥಾನದಲ್ಲಿದ್ದ ಮೂವರು ಯುವಕರನ್ನು ಆರಿಸಿ ಆಕೆಯ ಮೂವರು ಹೆಣ್ಣುಮಕ್ಕಳಿಗೆ ಅದ್ದೂರಿಯಾಗಿ ಮದುವೆ ಮಾಡಿಸಿದನು. ಅವರಿಗೆ ಚಿನ್ನ, ಬೆಳ್ಳಿ, ಮುತ್ತು ಮತ್ತು ಸಂಪತ್ತನ್ನು ಹೇರಳವಾಗಿ ನೀಡಿದನು. ಹಲೀಮಾ ರಾಜನ ಪಾದಗಳಿಗೆ ಬಿದ್ದು ಅಳುತ್ತಾ ಪದೇ ಪದೇ ಕೃತಜ್ಞತೆಗಳನ್ನು ಸಲ್ಲಿಸುತ್ತಲೇ ಇದ್ದಳು. ಆ ರೀತಿಯಾಗಿ ನ್ಯಾಯವನ್ನು ಪ್ರೀತಿಸುವ ರಾಜನು ದಬ್ಬಾಳಿಕೆಗೆ ಒಳಗಾದ ತಾಯಿಗೆ ಆಕೆಯ ಹಕ್ಕುಗಳನ್ನು ಮರಳಿ ನೀಡಿದನು ಮತ್ತು ಕ್ರೂರ ಅಪರಾಧ ಮಾಡಿದ ವ್ಯಕ್ತಿಗೆ ಅತಿಘೋರ ಶಿಕ್ಷೆಯನ್ನು ವಿಧಿಸಿದನು. ಒಂದು ವೇಳೆ ನೀವು ದಬ್ಬಾಳಿಕೆಗೆ ಒಳಗಾಗುತ್ತಿದ್ದರೆ ಮೌನ, ಮಾನನಷ್ಟ ಅಥವಾ ಸಮಾಜದ ಬಗ್ಗೆ ಚಿಂತಿಸಬೇಡಿ. ದಬ್ಬಾಳಿಕೆಯ ವಿರುದ್ಧ ಮಾತನಾಡಿ, ನಿಮ್ಮ ಹಕ್ಕುಗಳಿಗಾಗಿ ನಿಲ್ಲಿ. ಏಕೆಂದರೆ ನೀವು ಮೌನವಾಗಿದ್ದರೆ ಈ ಜಗತ್ತು ನಿಮ್ಮ ಬಳಿ ಇರುವುದನ್ನೆಲ್ಲ ಕಸಿದುಕೊಳ್ಳುತ್ತದೆ. ಯಾವ ಮನುಷ್ಯನು ಅಗತ್ಯವಿರುವವರಿಗೆ ಸಹಾಯ ಮಾಡುತ್ತಾನೋ ಆ ದೇವರು ಖಂಡಿತವಾಗಿಯೂ ಅವನಿಗೆ ಸಹಾಯ ಮಾಡುತ್ತಾನೆ. ಸ್ನೇಹಿತರೆ, ಈ ವಿಷಯದಲ್ಲಿ ಹಲೀಮಾಳಿಗೆ ನ್ಯಾಯ ಸಿಕ್ಕಿದ್ದು ನಿಮಗೆ ಸಂತೋಷವಾಗಿದ್ದರೆ ಅದೇ ಖುಷಿಯಲ್ಲಿ ಒಂದು ಲೈಕ್ ಮಾಡಿ ಎಂದು ಕೇಳುತ್ತಾ ವಂದನೆಗಳು.